ಸ್ನೇಹಿತರೆ, मैं कभी भी Jio का साथ रहेगा, मेरा दिल में कभी भी Jio रहेगा, क्योंकि Jio is my strength. Jio ನನ್ನ ಶಕ್ತಿಯನ್ನು ಜಾಸ್ತಿ ಮಾಡಿದೆ. Jio ನನಗೆ ಎಲ್ಲವನ್ನೂ ಕೊಟ್ಟಿದೆ. Jio ನನಗೆ ಪ್ರಾಪಂಚಿಕ ಜ್ಞಾನವನ್ನು ಕೊಟ್ಟಿದೆ. Jio ನನಗೆಲ್ಲವನ್ನೂ ಕೂಡ ಮತ್ತೊಂದು ದೃಷ್ಟಿಯಿಂದ ನೋಡುವ ಶಕ್ತಿಯನ್ನು ಕೊಟ್ಟಿದೆ. ಸ್ನೇಹಿತರೆ, Jio ಬರುವ ಮುಂಚೆ ನಾವು ಅಂತರ್ಜಾಲವನ್ನು ಬಳಸಬೇಕು ಅಂತ ಅಂದಿದ್ರೆ, ಡಾಟಾ ನಮಗೆ ಬೇಕು ಅಂದಿದ್ರೆ, ಸಾಮಾನ್ಯ ಒಬ್ಬ ಪ್ರಜೆ ಅವತ್ತಿನ ಸಮಯಕ್ಕೆ Jio ಬಂದ ಆರಂಭದಲ್ಲಿ 380, 350 ರೂಪಾಯಿ 1 GB data ಇತ್ತು. ಅವತ್ತು ನಾವು ಆ ಡಾಟಾವನ್ನು ಬಳಸಬೇಕು ಅಂತ ಅಂದಿದ್ರೆ ನಮ್ಮ 2 ಅಥವಾ 3 ದಿನಗಳ ಸಂಬಳ ಬೇಕಾಗಿತ್ತು. ಅನೇಕ ಕಡೆ ಒಬ್ಬ ಸಾಮಾನ್ಯ ಬಡವರ್ಗದ ವ್ಯಕ್ತಿಗೆ ಅವತ್ತು ಸಿಗ್ತಾ ಇದ್ದಿದ್ದು 180ರಿಂದ 200 ರೂಪಾಯಿ ಕೂಲಿ. ಆದರೆ ಒಂದು ಡಾಟಾ, 1 GB data ಬೆಲೆ ಅವತ್ತು 350ರಿಂದ 380 ರೂಪಾಯಿ ಇತ್ತು. ಅವತ್ತು ಬಂದ Jio ನಮಗೆ ಕೇವಲ 1 ರೂಪಾಯಿಗಳಲ್ಲಿ ನಮಗೆ 1 GB ಡಾಟಾವನ್ನು ಕೊಡ್ತು. ಅದರಿಂದ ಆದಂತಹ ನಮ್ಮ ದೇಶದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಆದಂತಹ ಬದಲಾವಣೆಗಳು ಏನು ಅಂತ ನಿಮಗೆ ಗೊತ್ತಾ? ಒಬ್ಬ ಬಡ ಸಾಮಾನ್ಯನ ಕೈಯಲ್ಲೂ ಕೂಡ ವಿಶ್ವದ ಕನ್ನಡಿ ಬಂದುಬಿತ್ತು, ಪ್ರಪಂಚ ಜ್ಞಾನ ಬಂದುಬಿತ್ತು. ಸತ್ಯ ಯಾವುದು, ಸುಳ್ಳು ಯಾವುದು, ಯಾರು ಏನು ಮಾಡ್ತಿದ್ದಾರೆ, ಯಾರು ಹೇಳೋದಿಲ್ಲ ಸರಿಯೋ ಸುಳ್ಳೋ, ನಮ್ಮ ಊರಿನ ಒಬ್ಬ ವ್ಯಕ್ತಿ ಹೇಳಿದ್ದು ಸರಿಯೋ ತಪ್ಪೋ, ಈ ದೇಶದ ಒಬ್ಬ ಪ್ರಧಾನಿ ಹೇಳಿದ್ದು ಸರಿಯೋ ತಪ್ಪೋ ಅನ್ನೋದನ್ನು, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ತಿಳಿದುಕೊಳ್ಳುವ ಶಕ್ತಿ ನಮಗೆ ಬಂದಿದ್ದು ಯಾವಾಗ ಅಂತರ್ಜಾಲ ಬಳಕೆಯಲ್ಲಿ ನಾವು ಬಂದು ನಿಂತುವೋ ಆಗ. ಫ್ಯಾಕ್ಟ್ ಚೆಕ್ಕನ್ನು ಮಾಡಿಕೊಂಡಿದ್ದು ಯಾವಾಗ ಅಂತರ್ಜಾಲದ ಬಳಕೆ ನಮಗೆ ಬಂತು ಆಗ. ಅಂತರ್ಜಾಲ ಮೊದಲೇ ಇದ್ದರೂ ಕೂಡ, ಇಂಟರ್ನೆಟ್ನ ವ್ಯವಸ್ಥೆ ಮೊದಲೇ ಇದ್ದರೂ ಕೂಡ, ಅನೇಕ ಬ್ರೌಸ್ ಮಾಡುವಂಥ ಆ್ಯಪ್ಗಳು, ಅದರದ್ದೇ ಆದ ಕಂಪನಿಗಳು, ವೆಬ್ಸೈಟ್ಗಳು ಇದ್ದರೂ ಕೂಡ ನಮಗೆ ಅದನ್ನು ಬಳಸುವ ಶಕ್ತಿ ಇರಲಿಲ್ಲ. ಕೇವಲ ಶ್ರೀಮಂತ ಮಾತ್ರ ಒಬ್ಬ ಉದ್ಯಮಿ ಅಥವಾ ಮತ್ತಾರೋ ಒಂದು ಸಾಫ್ಟ್ವೇರ್ ಕಂಪನಿಗಳು, ಮತ್ತಾರೋ ದೊಡ್ಡ ದೊಡ್ಡ ಶ್ರೀಮಂತರು ಮಾತ್ರ ಬಳಸಬಹುದಾದಂಥ ಅಂತರ್ಜಾಲವನ್ನು ಒಬ್ಬ ಬಡ ವ್ಯಕ್ತಿ ಕೂಡ ಬಳಸುವಂತೆ ಮಾಡಿದ್ದು, ಆ ಮೂಲಕ ದೇಶದ ಒಂದು ಬಹಳ ದೊಡ್ಡ ಕ್ರಾಂತಿಯನ್ನು ಮಾಡಿದ್ದು Jio ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅಕಸ್ಮಾತ್ Jio ಬರಲಿಲ್ಲ ಅವತ್ತು ಅಂದಿದ್ದಿದ್ರೆ ಇವತ್ತು ಕೂಡ ನಾವು ಮತದಾನವನ್ನು ಮಾಡಬೇಕಾದ್ರೆ, ದೇಶಕ್ಕೆ ಒಬ್ಬ ನಾಯಕನನ್ನು ಆರಿಸಬೇಕಾದ್ರೆ ಯಾವುದನ್ನು ನಂಬಬೇಕು, ಯಾವುದನ್ನು ನಂಬಬಾರ್ದು, ಯಾವ ಪಕ್ಷಕ್ಕೆ ಮತ ಹಾಕಬೇಕು, ಯಾವ ಪಕ್ಷಕ್ಕೆ ಮತ ಹಾಕಬಾರ್ದು, ಯಾರು ಹೇಳ್ತಾ ಇರೋದು ಸತ್ಯ, ಯಾರು ಹೇಳ್ತಾ ಇರೋದು ಸುಳ್ಳು ಅನ್ನೋದರ ಅರಿವು ನಮಗೆ, ಅದರ ಪ್ರಜ್ಞೆ ನಮಗೆ ಬರ್ತಿರಲಿಲ್ಲ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಮಿಕ್ಕೆಲ್ಲ ಕಂಪನಿಗಳು ಇನ್ಕ್ಲೂಡಿಂಗ್ BSNL ಸೇರಿದಂತೆ, BSNL ಅವತ್ತೂ ಇತ್ತು. ಆದರೆ ಅವ್ರು ಯಾರೂ ಕೂಡ ನಮಗೆ ಬಡವನ ಕೈಗೆಟಕುವಂತೆ ಈ ದೇಶದ ಯಾವ ಕಂಪನಿಗಳು ಕೂಡ, ಈ ದೇಶದಲ್ಲಿ ಕೆಲಸ ಮಾಡ್ತಿದ್ದ ಯಾವ ಕಂಪನಿಗಳು ಕೂಡ ನಮಗೆ ಡಾಟಾವನ್ನು ಕೊಟ್ಟಿರಲಿಲ್ಲ. ಅವತ್ತು ಬಡವನ ಕಿಸೆಯಲ್ಲಿ ಡಾಟಾವನ್ನು ಇಟ್ಟಿದ್ದು ಉಚಿತವಾಗಿ ಅಂತಲೇ ಹೇಳಬಹುದು, ಕೊಟ್ಟಿದ್ದು Jio ಮಾತ್ರ. ಇವತ್ತು ಅದರ ಬೆಲೆ ಸ್ವಲ್ಪ ಹೆಚ್ಚಾಗಿರಬಹುದು, ಆದರೆ ಅದು ನನ್ನ ಜೋಬಿಗೆ ಭಾರ ಅನಿಸಿಲ್ಲ. ಆದರೆ ಅವತ್ತು 350, 380 ರೂಪಾಯಿಗಳು ಭಾರ ಅನ್ನಿಸಿದಾಗ ಉಚಿತವಾಗಿ ಡಾಟಾವನ್ನು ಕೊಟ್ಟಂತಹ ಜಿಯೋವನ್ನು ಇವತ್ತು ನನ್ನ ಜೋಬನ್ನು ತುಂಬಿಸಿದೆ. ನನ್ನದು ಮಾತ್ರ ಅಲ್ಲ, ಎಷ್ಟೋ ಡ್ರೈವರ್ಗಳು ಅವತ್ತು ಅದರಿಂದ ಜೀವನ ಕಟ್ಕೊಂಡ್ರು, ಎಷ್ಟೋ ಜನ ಚಾಲಕರು ಅದರಿಂದ ಜೀವನ ಕಟ್ಕೊಂಡ್ರು, ಡಾಟಾ ಬಳಸ್ತಾ ಬಂದರು, ಎಷ್ಟೋ ಯೂಟ್ಯೂಬರ್ಸ್ಗಳು ಹುಟ್ಕೊಂಡ್ರು, ಸಾವಿರಾರು ಜನ ಯೂಟ್ಯೂಬರ್ಸ್ ಹುಟ್ಟಿದ್ದಾರೆ, ಎಷ್ಟೋ ಜನ ಡಾಟಾದಿಂದ ತಮ್ಮ ಜೀವನವನ್ನು ಕಟ್ಕೊಂಡಿದ್ದಾರೆ. ಇಂಟರ್ನೆಟ್ಟಿಂದ ಎಷ್ಟೋ ಜನ ಇವತ್ತು ಇಂಟರ್ನೆಟ್ ಇಲ್ಲ ಅಂತ ಅಂದರೆ ತಮ್ಮ ಜೀವನ ಬೀದಿಗೆ ಬರುತ್ತೆ ಅನ್ನೋ ಲೆವೆಲ್ನಲ್ಲಿದ್ದಾರೆ. ಆದರೆ ಅವರೆಲ್ಲ ಉಚಿತವಾಗಿ ಡಾಟಾ ಕೊಟ್ಟ ಪರಿಣಾಮ ನಮ್ಮ ದೇಶದಲ್ಲಿ ಎಷ್ಟು ಉದ್ಯಮಗಳು ಆರಂಭವಾಯಿತು, ಎಷ್ಟು ಜನ ವೆಲ್ ಸೆಟಲ್ಡ್ ಆದರು, ಎಷ್ಟು ಜನ ಬೇರೆ ಬೇರೆ ಚಿಂತನೆಗಳನ್ನು ಮಾಡಿದ್ರು. ಎಲ್ಲೋ ತರಕಾರಿ ಬೆಳೆಯೋನು ಮತ್ತೆಲ್ಲೋ ತರಕಾರಿ ಮಾರ್ದ, ಎಲ್ಲೋ ಯಾರದ್ದೋ ಮೈಂಡ್ನಲ್ಲಿ ಹುಟ್ಟಿದ ಒಂದು ಹೊಸ ಚಿಂತನೆ ಮತ್ತಾರ್ದೋ ಮೈಂಡ್ನಲ್ಲಿ ಹುಟ್ಟಿತು, ಮತ್ತಾರೋ ಎಲ್ಲೋ ಮಾಡ್ತಿದ್ದವನಿಗೆ ಇನ್ನೊಬ್ಬ ಮತ್ತೆಲ್ಲೋ ಸ್ಫೂರ್ತಿಯಾದ ಅಂದರೆ ಅದು Jio ಮಾಡಿದ ಸಂಪರ್ಕ. ಹಾಗಾಗಿ ನಾನು ಜಿಯೋವನ್ನು ಯಾವತ್ತೂ ಬಿಟ್ಟು ಕೊಡೋದಕ್ಕೆ ರೆಡಿ ಇಲ್ಲ. ಹಾಗಂತ ನಾನು BSNLನ ವಿರೋಧಿ ಅಲ್ಲ. ನನಗೆ BSNL ಬೇಕು, ಆದರೆ ಜಿಯೋನ ಹೊರತಾಗಲ್ಲ. ನನಗೆ ಎರಡು sim ಬಳಸುವ ಸಾಮರ್ಥ್ಯ ಇದ್ದರೆ ಅಥವಾ ಅವಶ್ಯಕತೆ ಇದ್ದರೆ ನಾನು ಒಂದನ್ನು ಜಿಯೋಗಿಟ್ಟು ಮತ್ತೊಂದನ್ನು BSNLಗೆ ಕೊಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಜಿಯೋದ ಜಾಗದಲ್ಲಿ ಮತ್ತಾವ ಕಂಪನಿಯನ್ನು ಮತ್ತಾವ sim ಕಾರ್ಡನ್ನು ಬಳಸುವ ಇದು ಚಿಂತನೆಯೂ ಕೂಡ ನನ್ನಲ್ಲಿಲ್ಲ. ನಾನು ಯಾವತ್ತೂ ಕೂಡ ಜಿಯೋವನ್ನು ಬಿಟ್ಕೊಡೋದಿಲ್ಲ. ಯಾಕೆ ಅಂತ ಅಂದರೆ ನನಗದು ಅಷ್ಟು ಕೊಟ್ಟಿದೆ. ನಾನು ಸ್ವಾರ್ಥಿ ಆಗಲಾರೆ, ಮತ್ತಾರೋ ಫ್ರೀ ಕೊಡ್ತಾರೆ ಅಂತ ಆ ಫ್ರೀ ಹಿಂದೆ ಓಡಲಾರೆ, ಮತ್ತಾರೋ ಕಮ್ಮಿ ಕೊಡ್ತಾರೆ ಅಂತ ನಾನು ಓಡಲಾರೆ. ಯಾಕೆ ಅಂತ ಅಂದರೆ ಆ ಉಚಿತವಾಗಿ ಅವರು ಕೊಡುವ ಅಥವಾ ಕಡಿಮೆ ಬೆಲೆಗೆ ಅವರು ಕೊಡುವ ಡಾಟಾದ ಅಗತ್ಯ ನನಗೀಗಿಲ್ಲ. ಯಾಕೆ ಅಂತ ಅಂದರೆ ಅವತ್ತು ಯಾವತ್ತು ನನಗೆ ಡಾಟಾದ ಅಗತ್ಯ ಇತ್ತು, ಯಾವತ್ತು ಇಂಟರ್ನೆಟ್ನ ಬಳಸುವ ಅಗತ್ಯ ನಮಗೆಲ್ಲರಿಗೂ ಇತ್ತೋ ಅವತ್ತು ಉಚಿತವಾಗಿ ನಮ್ಮ ಜೋಬಿನಲ್ಲಿ ಡಾಟಾವನ್ನು ಇಟ್ಟೋರು, ನಮ್ಮ ಮೊಬೈಲ್ನಲ್ಲಿ ಡಾಟಾವನ್ನು ಇಟ್ಟೋರು Jio ಸಂಸ್ಥೆ. Jio ಸಂಸ್ಥೆ ಅವತ್ತು ತೆಗೆದುಕೊಂಡ ನಿರ್ಧಾರದಿಂದ ಇವತ್ತು ಭಾರತ ಇಷ್ಟೊಂದು ಮುಂದುವರಿಲಿಕ್ಕೆ ಸಾಧ್ಯವಾಗಿದೆ. ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಎಲ್ಲೋ ಮಣಿಪುರದಲ್ಲಿ ಏನೋ ಆದರೆ ಇಲ್ಲಿ ಕರ್ನಾಟಕದಲ್ಲಿ ಕೂತ್ಕೊಂಡು ಅವನಿಗೆ ಆ ವಿಷಯ ತಲುಪುತ್ತೆ ಅಂದರೆ because ಅವರು ಕೊಟ್ಟಂಥ ಉಚಿತ ಡಾಟು. ಸೇನೆಯಲ್ಲಿ ಏನೋ ಆಯಿತು ಅಂತ ಅಂದರೆ ದೇಶದ ಆಂತರಿಕ ವಿಚಾರಗಳಾಗಿರ್ಬೋದು ಅಥವಾ ದೇಶದ ಹೊರಗಿನ ವಿಚಾರಗಳಾಗಿರ್ಬೋದು, ಯಾವುದೇ ವಿಚಾರವನ್ನು ಕುಳಿತಲ್ಲೇ ನಾವು ಇವತ್ತು ತಿಳ್ಕೋಬಹುದು ಅಂತ ಅಂದರೆ ಅದು because of Jio. ಅವ್ರು ಬಂದಾದ ಮೇಲೇ ಬೇರೆ ಕಂಪನಿಗಳು ಉಚಿತವಾಗಿ ಅಥವಾ ಕಡಿಮೆ ಬೆಲೆಗೆ ಡಾಟಾವನ್ನು ಕೊಡಲಿಕ್ಕೆ ಶುರು ಮಾಡಿತ್ತು. ಆದರೆ ಅವ್ರು ಬರೋದಕ್ಕೆ ಮುಂಚೆ ಯಾವ ಕಂಪನಿಗಳು ಕೂಡ ಬಡವನ ಕೈಗೆಟಕುವಂತೆ ಯಾವ ಡಾಟಾವನ್ನು ಕೂಡ ಕೊಟ್ಟಿರಲಿಲ್ಲ. ಸ್ನೇಹಿತರೆ, ಇವತ್ತು ಯಾವುದೋ ಕಂಪನಿ ಬಂದು ನನಗೆ ಉಚಿತವಾಗಿ ಡಾಟಾ ಕೊಡ್ತೀನಿ, ಅವನಿಗಿಂತ ಕಡಿಮೆ ಬೆಲೆಗೆ ಡಾಟಾ ಕೊಡ್ತೀನಿ ಅಂತ ಅಂದರೆ ಅದರ ಅಗತ್ಯ ನನಗೆ ಬಂದಿಲ್ಲ. ನಾನಷ್ಟು ಸ್ವಾರ್ಥಿಯೂ ಅಲ್ಲ. ನಾನು ನೆನಪಿಸ್ಕೊಳ್ತೀನಿ, ನಾನು ಯಾವತ್ತೂ ಕೃತಜ್ಞನಾಗಿ ಬದುಕ್ತೀನಿ ಜಿಯೋಗೆ.
ನಾನು ಯಾವತ್ತೂ ಸೆಲ್ಫಿಸ್ಟ್ ಅಲ್ಲ ರೀ. ನಾನು Jio ಜೊತೆ ಯಾವಾಗಲೂ ಇರ್ತೀನಿ. मैं कभी भी Jio का साथ रहेगा, मेरा दिल में कभी भी Jio रहेगा, क्योंकि मेरा ಸ್ಟ್ರೆಂತ್ Jio. ನನ್ನ ದೃಷ್ಟಿಕೋನವನ್ನೇ ಬದಲಾಯಿಸಿದ್ದು Jio, ನನ್ನ ನೋಡುವ ನೋಟವನ್ನೇ ಬದಲಾಯಿಸಿದ್ದು Jio, ನನ್ನ ಬದುಕಿನ ಸಾಮರ್ಥ್ಯವನ್ನು ಹೆಚ್ಚಿಸಿದ್ದು Jio, ನನ್ನ ಬದುಕಿನ ದಾರಿಯನ್ನು ಬದಲಾಯಿಸಿದ್ದು Jio. ಕಾರಣ ಅವರು ಕೊಟ್ಟಂಥ ಉಚಿತ ಡಾಟಾ. ಇವತ್ತು ನನಗೆ ಸಂಪರ್ಕವನ್ನು ಏರ್ಪಡಿಸಿದ್ದು Jio. ಇವತ್ತು ನಾನೇನಾದರೂ ಆಗಿದ್ದೀನಿ ಅಂದರೆ ಅದಕ್ಕೆ ಕಾರಣ Jio. ಅಂಥ ಜಿಯೋವನ್ನು ನಾನು ಆವತ್ತೂ ಕೂಡ ಕೈ ಬಿಡಲಾರೆ. ಆಪ್ಷನಲ್ ನನಗೆ ಮತ್ತೊಂದು ಸಿಮ್ಮಿನ ಅಗತ್ಯತೆ ಬಿದ್ದರೆ ನಾನು ಖಂಡಿತವಾಗಿಯೂ BSNL ಅನ್ನೇ ಖರೀದಿ ಮಾಡ್ತೀನಿ. ಆದರೆ ಜಿಯೋವನ್ನು ತೆಗೆದಿಟ್ಟು ನಾನು BSNL ಖರೀದಿ ಮಾಡಲಾರೆ. ಯಾಕೆ ಅಂತ ಅಂದರೆ Jio ನನ್ನ ಭಾವನೆಗಳೊಂದಿಗೆ ಬೆಸೆದೋಗಿದೆ, Jio ನನ್ನ ಜೀವನದೊಂದಿಗೆ ಬೆಸೆದೋಗಿದೆ. ಹಾಗಾಗಿ ನಾನು ಯಾವತ್ತೂ ಕೂಡ ಎಲ್ಲಿಯವರೆಗೂ Jio ನೆಟ್ವರ್ಕ್ ಇರುತ್ತೋ ಅಲ್ಲಿಯವರೆಗೂ ನನ್ನ ಮೊಬೈಲ್ನಲ್ಲಿ Jio sim ಇರುತ್ತೆ. ನಾನು Jio ಡಾಟಾ ಕನ್ಸ್ಯೂಮ್ ಮಾಡ್ತೀನಿ. Jio ಒಟ್ಟಿಗೆ ನಾನಿರ್ತೇನೆ. ನನ್ನೊಟ್ಟಿಗೆ ಅವತ್ತು Jio ಇತ್ತು, Jio ಸಿಮ್ನೊಟ್ಟಿಗೆ ನಾನಿವತ್ತು ನಿಲ್ತೇನೆ. ಯಾಕೆ ಅಂತ ಅಂದರೆ ನಾನು ಸ್ವಾರ್ಥಿ ಅಲ್ಲ, ನಾನೊಬ್ಬ ನಿಸ್ವಾರ್ಥಿ ಮತ್ತು ನಾನೊಬ್ಬ ಕೃತಜ್ಞತಾ ಭಾರತೀಯ. ಭಾರತೀಯನಾಗಿ ಭಾರತೀಯರು ಸುಲಭದಲ್ಲಿ ಡಾಟಾ ಬಳಸುವಂತೆ ಮಾಡಿದ್ದು Jio. ಎಲ್ಲಿ ಡಾಟಾ ಆನ್ ಮಾಡಿದ್ರೆ ನಮ್ಮ ದುಡ್ಡೆಲ್ಲ ಹೋಗುತ್ತೋ ಅಂತ ಡಾಟಾವನ್ನು ಆಫ್ ಮಾಡಿ, ಪ್ರತಿ ಕ್ಷಣ ಡಾಟಾ ಆಫ್ ಮಾಡಿ ನಾವು ನೋಡ್ತಾ ಇದ್ವಿ. ಅಂಥ ಸಮಯದಲ್ಲಿ 24 ಅವರ್ಸ್, ದಿನದ 24 ಗಂಟೆ ಡಾಟಾ ಆನ್ ಇಡುವಂತೆ ನನ್ನ ಮೊಬೈಲ್ನಲ್ಲಿ ಮಾಡಿದ್ದು Jio ಸಂಸ್ಥೆ. ಹಾಗಾಗಿ ನಾನು ಯಾವಾಗಲೂ ಕೂಡ Jio ಸಂಸ್ಥೆ ಜೊತೆಗಿರ್ತೀನಿ. ಯಾಕೆ ನಾನು ಈ ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು ಅಂದರೆ, ನನ್ನ ಕಚೇರಿಯಲ್ಲಿರ್ತಕ್ಕಂಥ ಕೆಲವು ಸಹಪಾಠಿಗಳು ಕೂಡ, ಅಣ್ಣ ಇವತ್ತು BSNL ಚೆನ್ನಾಗಿ ಕಮ್ಮಿ ಬೆಲೆಗೆ ಡಾಟಾ ಕೊಡ್ತಾ ಇದೆ, ಅದಕ್ಕೆ ಹೋಗೋಣ ಅಂತ ಹೇಳಿದಾಗ, ಇದೇನಿದು ಈ ರೀತಿ ಚಿಂತನೆ ಬರ್ತಾ ಇದೆಯಲ್ಲ ಮನಸ್ಸಿನಲ್ಲಿ, ತಪ್ಪಲ್ವಾ ಇದು ಅಂತ ಅನ್ನಿಸ್ತು. ಹಾಗೆ ನಾನು ಅವರಿಗೆ ಈ ವಿಚಾರಗಳನ್ನೆಲ್ಲ ಹೇಳಿದ ಮೇಲೆ ಅವ್ರು ಹೇಳಿದ್ದು, ಸತ್ಯ ಅಣ್ಣ ನೀವು ಹೇಳಿದ್ದು, ಯಾಕೆ ಇದನ್ನು ಎಲ್ಲರ ಜೊತೆಗೆ ಹಂಚ್ಕೋಬಾರ್ದು ಅಂತ ಅಂದರು. ಹಾಗಾಗಿ ನಾನು ಈ ಮಾತುಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಇದು ನನ್ನ ಅಭಿಪ್ರಾಯವಷ್ಟೇ. ನಾನು ಯಾವತ್ತೂ ಯಾವುದೇ ಕಂಪನಿಗಳ ಅಥವಾ ಯಾವುದೇ ಉದ್ಯಮಗಳ ವಿರುದ್ಧವಿಲ್ಲ. ಆದರೆ ನನ್ನನ್ನು ಯಾರು ಕೈ ಹಿಡಿದು ಮೇಲೆತ್ತಿದ್ರೋ, ಯಾರು ನನಗೆ ಪ್ರಪಂಚವನ್ನು ನೋಡುವ ದೃಷ್ಟಿಯನ್ನು ಬದಲಾವಣೆ ಮಾಡಿದ್ರೋ, ಯಾರು ಅವತ್ತು ನನಗೆ ಜೊತೆಯಾಗಿ ನಿಂತರೋ ಅವ್ರ ಜೊತೆ ನಿಲ್ಲೋದು ನನ್ನ ಕರ್ತವ್ಯ. ದುಡ್ಡಿನಿಂದ ನಾನು ಜಿಯೋವನ್ನು ಅಳೆಯಲಾರೆ, ಹಣದಿಂದ ನಾನು ಜಿಯೋವನ್ನು ಅಳೆಯಲಾರೆ. Jio ನನ್ನ ಹೃದಯದಲ್ಲಿದೆ, ನಾನು ಹೃದಯದಿಂದನೇ ಅದನ್ನು ಅಳಿತೀನಿ. ಯಾವಾಗಲೂ Jio ಜೊತೆ ನಾನಿರ್ತೀನಿ. ಧನ್ಯವಾದಗಳು ನನಗೆ ಇಷ್ಟು ಪ್ರಬುದ್ಧತೆಯನ್ನು ಕೊಟ್ಟು, ನನಗೆ ಇಷ್ಟು ಸಂಪರ್ಕವನ್ನು ಕೊಟ್ಟು, ನನ್ನಲ್ಲಿ ಬದಲಾವಣೆಯನ್ನು ತಂದು ವಿಶ್ವವನ್ನು ನೋಡುವ ದೃಷ್ಟಿಕೋನವನ್ನು ನನ್ನಲ್ಲಿ ಬದಲಾವಣೆ ಮಾಡಿದ ಜಿಯೋಗೆ ನಾನು ಸದಾಕಾಲ ಕೃತಜ್ಞನಾಗಿರ್ತೀನಿ. ಜೈ ಹಿಂದ್, ಜೈ ಶ್ರೀರಾಮ್.